ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ನಗರದ ಹಾಸನ ಸರ್ಕಲ್ನ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ತಿಪಟೂರು ತಾಲೂಕಿನ ಕೇರ ಮತ್ತು ಪ್ರಿಂಟ್ ಮೀಡಿಯಾ ವರದಿಗಾರರ ಸಂಘದಿಂದ ಶುಭಾ ವಿಶ್ವಕರ್ಮರವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ತಾಯಿ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಹಾಗೂ ಪತ್ರಕರ್ತರಿಗೆ ಸನ್ಮಾನ ಮಾಡಿದರು. ಈ ವೇಳೆ ನಿವೃತ್ತ ಶಿಕ್ಷಕಿಯರಾದ ಅಂಬಿಕಾ ಸರ್ವಮಂಗಳ, ಶಾಂತಲಾ ರಾಣಿ ತಂಡದವರಿಂದ ಕವಿ SS Venkatesh ಮೂರ್ತಿ ಅವರು ರಚಿಸಿದ ನಾಡಗೀತ ಗಾಯನವನ್ನು ಸುಶ್ರಾವ್ಯವಾಗಿ ಹಾಡಿದರು. ಈ ಮಧ್ಯೆ ಸಂಘದ ಜಿಲ್ಲಾ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ವೇದಿಕೆಯಲ್ಲಿ ಆಸೀನರಾಗಿರುವ ಗಣ್ಯರಿಗೆ ವಂದಿಸಿ, ತಿಪಟೂರು ತಾಲೂಕಿನ ನೊಣವಿನಕೆರೆ ಗ್ರಾಮದ ಅಸಾಮಾನ್ಯ ಜ್ಞಾನ ಹೊಂದಿರುವ ವರ್ಲ್ಡ್ ಆಫ್ ರೆಕಾರ್ಡ್ ಪುರಸ್ಕೃತ ಪ್ರಶಸ್ತಿಗೆ ಭಾಜಕರಾಗಿರುವ ಪುಟ್ಟ ಬಾಲಕಿ ಕುಮಾರಿ ಲೇಖನ AR ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಇಂದು ಆ ಪುಟ್ಟ ಬಾಲಕಿಯ ಮುಂದೆ ನಾವೆಲ್ಲರೂ ಚಿಕ್ಕವರಾಗಿದ್ದೇವೆ. ಹಾಗಾಗಿ ಅಂತಹ ಒಂದು ಪ್ರತಿಭೆಯನ್ನು ಗುರುತಿಸುವುದು ನಮ್ಮ ಮುಖ್ಯ ಕರ್ತವ್ಯ. ಹಾಗೆಯೇ ಈ ಬಾಲಕಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸಿದರು. ಕನ್ನಡದ ನಾಡು ನುಡಿಯ ಬಗ್ಗೆ ವಿವರಿಸಿದರು. ಅದೇ ಸಮಯದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಂತಹ ಕವಿ ಮತ್ತು ಸಾಹಿತಿಗಳಾದ ಬಳ್ಳೆಕಟ್ಟೆ ಶಂಕರಪ್ಪನವರು ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಒಂದು ದಿನಕ್ಕೆ ಸೀಮಿತವಾಗದೆ ವರ್ಷಾದ್ಯಂತ ಮಾಡಬೇಕು. ಮೊದಲನೇದಾಗಿ ನಾವು ಹೆಚ್ಚು ಕನ್ನಡ ಭಾಷೆಗೆ ಆದ್ಯತೆ ಕೊಡಬೇಕು ಎಂದರು. ನಂತರ ಕಾರ್ಯಕ್ರಮದ ವಿಶೇಷ ಅತಿಥಿಯಾಗಿ ಭಾಗವಹಿಸಿದ ಕುಮಾರಿ ಲೇಖನ AR ಮಾತನಾಡಿ, ಕನ್ನಡ ಮತ್ತು ಕನ್ನಡಾಂಬೆಯ ಮತ್ತು ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಸತೀಶ್ ಮಾರಿನಗೆರೆ ಮಾತನಾಡಿ, ನಾವು ನೀವು ಎಲ್ಲರೂ ಸೇರಿ ಕನ್ನಡವನ್ನು ಬಳಸುವ ಬೆಳೆಸುವ ಸಂಕಲ್ಪವನ್ನು ಈ ದಿನ ಸ್ವೀಕರಿಸೋಣ. ನೆಲದ ಭಾಷೆ ಮನದ ಭಾಷೆಯಾಗಲಿ, ಕನ್ನಡದ ಚಿಗುರು ಎಲ್ಲರೆದೆಯೊಳಗೆ ಮೊಳಕೆಯೊಡೆಯಲಿ ಎಂದರು. ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಸಂಘದ ಅಧ್ಯಕ್ಷರಾದ CD Krishnamurthy ಮಾತನಾಡಿ, ಕರ್ನಾಟಕದ ಅಂಕುಡೊಂಕುಗಳನ್ನು ತಿದ್ದುವಂತೆ ಕೆಲಸವನ್ನು ಪತ್ರಿಕಾ ವರ್ಗ ಇಂದು ಕಾರ್ಯನಿರ್ವಹಿಸುತ್ತಿದೆ. ಆದರೆ ಪತ್ರಕರ್ತರಿಗೆ ಸರ್ಕಾರ ಹೆಚ್ಚಿನದಾಗಿ ಸವಲತ್ತು ಕೊಡಬೇಕೆಂದರು. ದಲಿತ ಸಂಘರ್ಷ ಸಮಿತಿ ಜಕ್ಕನಹಳ್ಳಿ ಮೋಹನ್ ಮಾತನಾಡಿ, ಬ್ಯಾಂಕ್ಗಳಲ್ಲಿ ಕನ್ನಡದವರು ಕಾರ್ಯನಿರ್ವಹಿಸಬೇಕು, ಹೆಚ್ಚಿನದಾಗಿ ಕನ್ನಡದವರಿಗೆ ಆದ್ಯತೆ ಕೊಡಬೇಕು. ಆದರೆ ಕೆಲವು ಬ್ಯಾಂಕುಗಳ ಅಧಿಕಾರಿಗಳು ಕನ್ನಡ ಭಾಷೆಯನ್ನೇ ಮಾತನಾಡದೆ ಸಾರ್ವಜನಿಕರು ತುಂಬಾ ಸಮಸ್ಯೆಯನ್ನು ಎದುರಿಸುವಂತಾಗಿದೆ. ಇದನ್ನು ಸಹ ಸರಿದೂಗಿಸುವಂತಹ ಕೆಲಸವನ್ನು ಪತ್ರಕರ್ತರು ಮಾಡಬೇಕು. ಇಂದಿನ ಕೆಲವು ಪತ್ರಕರ್ತರು ನೈಜವಾಗಿ ಸುದ್ದಿ ಬಿತ್ತರಿಸಬೇಕು. ಪತ್ರಕರ್ತರ ವೃತ್ತಿ ಬಹಳ ಅತ್ಯಮೂಲ್ಯವಾದದ್ದು. ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಅವುಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ತಿಳಿಸಿದರು. ನಂತರ ಸಂಘದ ಅಧ್ಯಕ್ಷರಾದ ಟಿ ರಾಜು ಬೆಣ್ಣಿನಹಳ್ಳಿ ಕನ್ನಡದ ಬಗ್ಗೆ ವಿಸ್ತಾರವಾಗಿ ಮಾತನಾಡಿ ನಿರೂಪಣೆ ಮಾಡಿದರು.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಹಾಗೂ ಪತ್ರಕರ್ತರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮೈಲಾರಪ್ಪ, ಕವಿತಾ, ಮಹೇಶ್, ಶ್ವೇತಾ, ಮಂಜುನಾಥ್ ಡಿ ಹಾಲ್ಕುರಿಕೆ, ಮಂಜುನಾಥ್ ಗುರುಗದಳ್ಳಿ, ಪುಟ್ಟಸ್ವಾಮಿ, ಕಾಂತರಾಜ್, ಸಿದ್ದೇಶ್, ಮೋಹನ್ ಕುಮಾರ್, ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು, ದಲಿತ ಪರ ಮುಖಂಡರು, ಮಹಿಳೆಯರು, ಹಿರಿಯ ಗಣ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಮಂದಿ ಸೇರಿ ಸಮಷ್ಟಿಯು, ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು.
ಇವತ್ತು ಇಲ್ಲೇ ಅವರ.
ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ. ಹಿಮಾಲಯದ ನೆತ್ತಿಯಲ್ಲಿ, ಕಾಶ್ಮೀರದ ಭಿತ್ತಿಯಲ್ಲಿ, ಅಸ್ಸಾಮಿನ ಕಾಡಿನಲ್ಲಿ, ಐದು ನದಿಯ ನಾಡಿನಲ್ಲಿ, ಹೊತ್ತಿ ಉರಿವ ಬೆಂಕಿ ಆರಿ ತಣ್ಣಗಾಗಲಿ, ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ. ಹೊತ್ತಿ ಉರಿವ ಬೆಂಕಿ ಆರಿ ತಣ್ಣಗಾಗಲಿ, ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ. ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ, ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತವು, ಮೂಡಲಿ ಮೂಡಲಿ ಸುಪ್ರಭಾತವು.
ಆಯ್ ಬೆಂಗಳೂರು ಪತ್ರಿಕೆಯಲ್ಲಿ ಇದ್ದಂಥವ್ರು ಅಂಥ ಒಬ್ರು ಇವತ್ತು ಎಂತೆಂಥ ದೊಡ್ಡ ದೊಡ್ಡ ಪತ್ರಿಕೆಗಳನ್ನ ಬಿಟ್ಟು ತನ್ನದೇ ಆದ ಭಾಸ್ಕರ್ ಪತ್ರಿಕೆ ಅಂತಕ್ಕಂಥ ಒಂದು ಸಣ್ಣ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಅದರಲ್ಲಿ ಭಾಸ್ಕರ್ ಯೂಟ್ಯೂಬ್ ಚಾನಲ್ ಮಾಡಿ ಇವತ್ತು ಕರ್ನಾಟಕ ಸಂಪಾದಕರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಹಾಗೂ ತಾಲೂಕು ಅಧ್ಯಕ್ಷ, ಮುಂಚೆ ತಾಲೂಕು ಅಧ್ಯಕ್ಷರಾಗಿದ್ದರು, ಈಗ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಹಾಗೆ ಈಗ ಕರ್ನಾಟಕ ಯೂಟ್ಯೂಬ್ ಚಾನಲ್ ಸಂಘದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಇಂಥ ಒಬ್ಬ, ಈ ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಬರ್ತಕ್ಕಂಥ ಎಷ್ಟು ಜಯಂತಿಗಳಿರ್ಬೋದು, ಒಂದು ಕ್ಯಾಲೆಂಡರ್ ತೆಗೆದ್ರೆ ನೂರಾರು ಜಯಂತಿಗಳು ಬರ್ತವೆ. ಅಷ್ಟೂ ಜಯಂತಿಗಳನ್ನ ತನ್ನ ಅಂಗಡಿಯಲ್ಲಿ ಇಬ್ಬರನ್ನೇ ನಿಲ್ಲಿಸಿ ಹಾಕಿದ್ರೆ ಒಂದು ಜಯಂತಿಯನ್ನು ಆಚರಿಸುವ ವ್ಯಕ್ತಿ.
ಕರ್ನಾಟಕ ಮತ್ತು ಸಂಪಾದಕರು ಮತ್ತು ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘ ಮತ್ತು ತಿಪಟೂರು ಘಟಕದಿಂದ ಇವತ್ತು 70ನೇ ಕನ್ನಡ ರಾಜ್ಯೋತ್ಸವನ ಹಾಗೂ ಸನ್ಮಾನ ಸಮಾರಂಭನ ಆಚರಿಸಬೇಕು ಅಂತ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಒಂದುಗೂಡಿಸಿ ಇವತ್ತು ಸಂಜೆ ಕಾರ್ಯಕ್ರಮಕ್ಕೆ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಇದ್ದಾರೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕು ಅಂತ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳನ್ನು ಕೇಳ್ಕೊಂಡು ಎಲ್ಲ ಒಪ್ಕೊಂಡಿದ್ದಾರೆ. ಒಪ್ಕೊಂಡು ಈ ಸಮಾರಂಭನ ಆಯೋಜಿಸಿ ಅದ್ಧೂರಿ ಕಾರ್ಯಕ್ರಮನ ಆಚರಿಸಿದ್ದಾರೆ. ಇದಕ್ಕೆ ಮುಖ್ಯ ಅಧ್ಯಕ್ಷರಾಗಿ ಮಾರಂಗೆರೆ ಸತೀಶ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ನೂತನವಾಗಿ ಅಧ್ಯಕ್ಷರಾಗಿ ಇವರು ತಿಪಟೂರಿನಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರನ್ನ ಪರಿಚಯಿಸಬೇಕು ಅಂತ ಅವರು ಇದು ಮಾಡ್ಕೊಂಡಾಗ ಅವ್ರನ್ನ ಕರೆದು ಅವರ ಕರೆಗೆ ಹೋಗ್ಬಿಟ್ಟು ಬಂದು ಇವತ್ತು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡು ಕಾರ್ಯಕ್ರಮನ ಮಾತಾಡಿದ್ದಾರೆ. ಅವರಿಗೆ ಧನ್ಯವಾದ ತಿಳಿಸ್ತಾ, ನಾವು ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಅವರು ಬೆಂಗಳೂರಿಂದ ತುಮಕೂರಿನಿಂದ ಬಂದು ರಾಜ್ಯ ಅಧ್ಯಕ್ಷರವರು ಇದನ್ನು ಸಂಘಟನೆ ಮಾಡಬೇಕಪ್ಪ, ಈ ತಾಲೂಕಿನಲ್ಲಿ ಈ ತಿಪಟೂರಿನಲ್ಲಿ ನಾವು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಇದು ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ರಾಜ್ಯಾದ್ಯಂತ ನಾನು ಹೋರಾಟ ಮಾಡ್ತಾ ಇದ್ದೀನಿ, ನನಗೆ ನಿಮ್ಮ ಬೆಂಬಲ ಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಸಂಪಾದಕರ ಸಂಘ ಮತ್ತು ವರದಿಗಾರರ ಸಂಘ ಒಗ್ಗೂಡಿನಿಂದ ಅವರಿಗೆ ಬೆಂಬಲ ಸೂಚಿಸಿ ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಿಗೆ ಬಂದು ಅವರು ಇದು ಮಾಡಿ ಮಾತನಾಡಿದ್ದಾರೆ. ಅವರಿಗೆ ಕೃಷ್ಣಮೂರ್ತಿ ಅವರಿಗೆ ಒಂದು ಶುಭಾಶಯವನ್ನು ಕೋರ್ತಾ ಇದ್ವಿ. ಹಾಗೆ ನಮ್ಮ ಇನ್ನೆಲ್ಲ ಕರ್ನಾಟಕ ದಲಿತ ಮುಖಂಡರ ಆಯೋಜನೆಗೆ ನಮ್ಮ ಸಂಘದವರು ಕರೆ ಕೊಟ್ಟು ಅವರಿಗೆಲ್ಲ ವೇದಿಕೆ ಮೇಲೆ ಬಂದಿದ್ದಾರೆ. ಅವರೆಲ್ಲ ಹೆಸರುಗಳನ್ನ ಹೇಳೋಕ್ಕಿಂತ ಅವರು ನಮ್ಮ ಎಲ್ಲ ದಲಿತ ಸಂಘಟನೆಯ ನೇತೃತ್ವ ವಹಿಸಿರುವ ಮಹಿಳೆಯರು ಇವತ್ತು ವೇದಿಕೆ ಬಂದು ನಮ್ಮ ಕನ್ನಡ ಸಂಘದ ಚಳುವಳಿಯಲ್ಲಿ ಭಾಗವಹಿಸಿದ್ರಿಂದ ಅವರಿಗೆಲ್ಲರನ್ನು ತಿಳಿಸ್ತಾ, ಆಮೇಲೆ ನಮಗೆ ಕೃಷ್ಣಮೂರ್ತಿಯವರು, ನಮ್ಮ ಧನೇಶ್ ಅವರು, ಅವರೆಲ್ಲರೂ ನಮಗೆ ಬಂದಿದ್ದಾರೆ. ಹಾಗೆ ಮಹಿಳೆಯರು ಇವತ್ತು ಹೆಚ್ಚಿಗೆ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ನಾವು ಈ ಸಮಾರಂಭದಲ್ಲಿ ಲೇಖನವನ್ನು ಗುರುತಿಸಿ ಸನ್ಮಾನ ಕಾರ್ಯಕ್ರಮನ ಅದ್ಧೂರಿಯಾಗಿ ಮಾಡಬೇಕು. ಹಾಗೆ ಖ್ಯಾತ ಪತ್ರಕರ್ತರನ್ನ 3 ಜನನ ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು. ಹಂಗೆ ಇವತ್ತು ಲೇಖನವರು ಪುಟಾಣಿ ನಮ್ಮ ಪುಟಾಣಿ ಪಾಪು ಅದು 8-10 ವರ್ಷದ ಅದನ್ನು ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಅದು ಹೆಸರು ಬರಲಿ. ಆ ಹುಡುಗಿಯ ಮುಂದೆ ಕುಮಾರಿ ಲೇಖನ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಹೆಸರು ಗಳಿಸಲಿ ಅಂತ ನಮ್ಮ ಸಂಘ ಶುಭಾಶಯ. ಹಾಗೂ 70ನೇ ಕನ್ನಡ ರಾಜ್ಯೋತ್ಸವದ ಸಮಾರಂಭದ ಇಲ್ಲಿ ಭಾಗವಹಿಸಿ ಇವತ್ತು ಕಿರು ಸನ್ಮಾನವನ್ನು ನಾವೇನೋ ಅಂತ ಇದು ಮಾಡಬಾರ್ದು, ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅವ್ರನ್ನ ಕರೆಸಿ ಅವ್ರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಹಾಗೆ 3 ಜನ ಪತ್ರಕರ್ತರನ್ನು ಗುರುತಿಸಿ ಸನ್ಮಾನ ಮಾಡಬೇಕು ಅಂತಿದ್ದೀವಿ. ಹಾಗೆ ನಮ್ಮ ಸಂಘದ ಶುಭ ವಿಶ್ವಕರ್ಮರು ಅವರು ಕನ್ನಡದ ಇದರಲ್ಲಿ ಕೋಗಿಲೆ ಇದು ಪ್ರಶಸ್ತಿ ಪಡೆದಿದ್ದಾರೆ. ಅವ್ರಿಗೂ ಇವತ್ತು ಸನ್ಮಾನ ಮಾಡಬೇಕು ಅಂತ ಕೇಳ್ತಿದ್ದೀವಿ. ಅವರು 4 ಜನ ಮಹಿಳೆಯರು ಬಂದಿದ್ದಾರೆ. ಅವ್ರಿಗೂ ಇವತ್ತು ಗಾಯನದ ಬಗ್ಗೆ ಹೇಳಬೇಕು ಅಂತ ಕೇಳ್ಕೊಳ್ತಾ ಈ ಸಮಾರಂಭಕ್ಕೆ ನಮಗೆ ಘನಾಧ್ಯಕ್ಷತೆ ವಹಿಸಿ.
ಒಂದು ಜ್ಞಾನವನ್ನು ಕೇಳ್ತಿದ್ರೆ ನಿಜವಾಗ್ಲೂ ವಿಶ್ವ ಮಟ್ಟದಲ್ಲ, ಇವತ್ತು ವಿಶ್ವ ಮಟ್ಟದಲ್ಲಿ ಅದು ಅತ್ಯುನ್ನತ ಸ್ಥಾನವನ್ನು ಈ ಒಂದು ಕಲ್ಪತರು ನಾಡು ಪಡೆದಿರ್ತಕ್ಕಂಥದ್ದು ಧನ್ಯ. ಆಕೆ ಒಂದು ಮುಖದರ್ಶನವನ್ನು ಮಾಡಿಸಿದಂಥ ನಮ್ಮ ಭಾಸ್ಕರಣ್ಣ ನಮಗೆ ನಾನು ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಕೇಳಿದ್ದೆ, ಆದರೆ ಮುಖ ನೋಡಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ನಮ್ಮ ಅಧ್ಯಕ್ಷತೆಯಲ್ಲಿ ಅಂಥ ಒಂದು ಅವಕಾಶ ಸಿಕ್ಕಿದ್ದು ಏಕೆಂದರೆ ಆ ತಾಯಿ ಭುವನೇಶ್ವರಿಯ ಒಂದು ಆಶೀರ್ವಾದ ಅಂತ ತಿಳ್ಕೊಂತ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಪ್ರಿಂಟ್ ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಸಾಹೇಬ್ರವರೇ ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಭಾಸ್ಕರಣ್ಣವರು, ನಮ್ಮ ಮಾರ್ಗದರ್ಶಿಗಳು, ಗುರುಗಳು. ನಾವು ಯಾವುದೇ ಕಾರ್ಯಕ್ರಮ ಇವತ್ತೆಲ್ಲ ಇವತ್ತು ಕಲ್ಪತರು ನಾಡಿನಲ್ಲಿ ನಮ್ಮ ಪತ್ರಕರ್ತರ ಸಂಘದಿಂದ ಏನು ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಹಾಗೂ ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಸಂಘಗಳಿಂದ ನಾವು ಮಾಡ್ತಾ ಇದ್ದೀವಿ ಅಂದರೆ ಭಾಸ್ಕರಣ್ಣವ್ರ ಮಾರ್ಗದರ್ಶಕರು ಅದನ್ನು ನಮ್ಮ ಬೆಣ್ಣೆನಳ್ಳಿ ರಾಜಣ್ಣವರೆಲ್ಲ ಹೇಳಿದ್ದಾರೆ. ಯಾಕೆಂದರೆ ಎಲ್ಲರೂ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಹಾಗಾಗಿ ಅದೇನು ಹೇಳ್ತಾರಲ್ಲ, ಮನೆಗೆ ಹಿರೇ ಮಗ ಆಗ್ಬೇಡ, ವೇದಿಕೆಗೆ ಕೊನೆ ಭಾಷಣ ಅಧ್ಯಕ್ಷ ಆಗ್ಬೇಡ ಅಂತಾರೆ. ಆದರೂ ಸಹ ತೊಂದರೆ ಇಲ್ಲ, ಎಲ್ಲ ವಿಚಾರಗಳು ಚಿಕ್ಕದ್ರಿಂದ ದೊಡ್ಡದವರೆಗೂ ಬಂದಿದೆ. ಹಾಗಾಗಿ ನಮ್ಗೆ ನಿಜವಾಗ್ಲೂ ತುಂಬ ಸಂತಸ ಆಯಿತು. ನಮ್ಮ ಸತೀಶಣ್ಣವರು ಮಾರಿಗೆರೆ ಅಧ್ಯಕ್ಷರು ಕರವೇ ಅವರು ಸಹ ಉತ್ತಮವಾದಂಥ ಮಾತುಗಳನ್ನಾಡಿದ್ದಾರೆ. ಹಾಗೆ ನಮ್ಮ ಜಕ್ನಳ್ಳಿ ಮೋಹನ್ ಸಾರ್ ಅವರು ವಿಶೇಷವಾದಂತಹ ಭಾಷಣ ಅನ್ನೋದಕ್ಕಿಂತಲೂ ಜೀವನದಲ್ಲಿ ಅಳವಡಿಸ್ಕೊಂತಕ್ಕಂತಹ ಉತ್ತಮವಾದ ವಿಚಾರಗಳನ್ನು ಅವರು ಈ ಒಂದು ವೇದಿಕೆಯಲ್ಲಿ ತಿಳಿಸಿದರು. ತುಂಬ ಸಂತೋಷ ಆಯಿತು ನಮಗೆ. ನಿಜವಾಗ್ಲೂ ಏಕೆಂತಂದ್ರೆ ಯಾವ ವ್ಯಕ್ತಿನಲ್ಲಿ ಯಾವ ಋತುದಲ್ಲಿ ಯಾವ ಇರುತ್ತೆ ಅಂತಾರಲ್ಲ, ಹಾಗೆ ವ್ಯಕ್ತಿ ನೋಡೋಕ್ಕೆ ಸಾಮಾನ್ಯನಂದು ಕಂಡ್ರು ಅವರಲ್ಲಿ ಅಸಾಮಾನ್ಯ ಗುಣ ಅಸಾಮಾನ್ಯ ಇರುತ್ತೆ. ಅದನ್ನು ನಾವು ಅವ್ರ ಜೊತೆ ಗುದ್ದಾಡ್ದಾಗಲೇ ಗೊತ್ತಾಗುತ್ತೆ. ಗಂಧದ ಜೊತೆ ನಾವು ಗುದ್ದಾಡ್ಬೇಕಂತೆ ಸ್ನೇಹಿತರೆ, ಆವಾಗ ಮಾತ್ರ ನಾವು ಗಮ್ಕೊಡ್ತೀವಿ. ಅದೇ ಯಾವುದೇ ರೀತಿ ಕೊಚ್ಚೆ ಜೊತೆ ಗುದ್ದಾಡಿದ್ರೆ, ಅಂದ್ರೆ ಜ್ಞಾನ ಕಡಿಮೆ ಇರ್ತಕ್ಕಂಥ ಅಜ್ಞಾನಿಗಳ ಜೊತೆ ಗುದ್ದಾಡಿದ್ರೆ ನಾವು ಅಜ್ಞಾನಿಗಳಾಗ್ತೀವಿ, ಜ್ಞಾನಿಗಳ ಜೊತೆ ಗುದ್ದಾಡಿದ್ರೆ ಜ್ಞಾನಿಗಳಾಗ್ತೀವಿ. ಹಾಗೆ ಬಸವಣ್ಣನವರು ಅವತ್ತು ಎಲ್ಲ ಸಾಮಾನ್ಯ ಜನರನ್ನ ಸೇರಿಸ್ಕೊಂಡು ಸಾಮಾನ್ಯ ಕಸುಬಿನ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಸ್ಪೃಶ್ಯರಿಂದ ಹಿಡಿದು ಎಲ್ಲ ಹಿಂದುಳಿದ ವರ್ಗದಿಂದ ಹಿಡಿದು ಮೇಲ್ಮಟ್ಟದ ಎಲ್ಲರನ್ನೂ ಸೇರಿಸ್ಕೊಂಡು ಜ್ಞಾನವಂತರನ್ನಾಗಿ ಮಾಡಿದಂಥ ಒಂದು ಉದಾಹರಣೆ ಅನುಭವ ಮಂಟಪವನ್ನು ಕಟ್ಟಿರ್ತಕ್ಕಂಥದ್ದು ಇದು ಇತಿಹಾಸ. ಇವತ್ತು ಪ್ರಪಂಚದಲ್ಲೇ ಇವತ್ತು ಹೆಸರಾಗಿರ್ತಕ್ಕಂಥದ್ದು ಅನುಭವ ಮಂಟಪ. ಏನು 12ನೇ ಶತಮಾನ, ಇವತ್ತು 21ನೇ ಶತಮಾನ ಬಂಧುಗಳೇ. ಅಂದರೆ ಸುಮಾರು 900,000 ವರ್ಷಗಳು ಕಳೆದರು. ಬಸವಣ್ಣವರು ಸುಮಾರು 35 ವರ್ಷ ಯುವಕನಾಗಿದ್ದಲೇ ಅಪ್ಪನಾದರು ಅಂತಕ್ಕಂಥದ್ದನ್ನು ಕಂಡಿದ್ದೀವಿ. ಆದರೆ ಅಷ್ಟು ವರ್ಷದಲ್ಲಿ ಅಷ್ಟು ಸಾಧನೆಯನ್ನು ಮಾಡಿದಂಥ ವ್ಯಕ್ತಿ ಇವತ್ತು ಅವರ ವಚನಗಳು ಒಂದೊಂದು ವಚನಗಳು ಒಂದೊಂದು ವಿಶ್ವವಿದ್ಯಾನಿಲಯ ಇದೆ. ಅಂಥ ಒಂದು ವಚನಗಳು ಎಲ್ಲ ಶಿವಶರಣರು ವಚನಗಳನ್ನು ಬರೆದಿದ್ರು, ಅನುಭವ ಮಂಟಪಕ್ಕೆ ಸೇರ್ಕೊಂತಿದ್ರು, ಚರ್ಚೆಯನ್ನು ಮಾಡ್ತಾ ಇದ್ರು. ಇವಾಗ ನಂಗೆ ಸೋಷಿಯಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ಯಾವ ಮೀಡಿಯಾಗಳು ಇಲ್ಲ, ಅವರ ಪತ್ರಗಳು ಇರಲಿಲ್ಲ. ಆದರೆ ಎಲ್ಲ ತನ್ನ ಕಸಬನ್ನು ಮಾಡ್ಕೊಂಡು ಬಂದು ಆ ಕಸಬಿನಲ್ಲಿ ದಾಸೋಹವನ್ನು ಬಂದಂಥ ಹಣದಲ್ಲಿ ಅಥವಾ ಬಂದಂಥ ಶ್ರಮದ ಹಣದಲ್ಲಿ, ಹಣನೂ ಇರಲಿಲ್ಲ ಅವತ್ತು, ಆ ಶ್ರಮದ ದಾನದಲ್ಲಿ ಅಕ್ಕಿನೋ ಧಾನ್ಯನೋ ಕೊಡ್ತಾ ಇದ್ರು. ಅಂಥ ಶ್ರಮದ ಬೆವರಿನ ಹಣದಲ್ಲಿ ದಾಸೋಹವನ್ನು ಮಾಡ್ತಾ ಇರ್ತಕ್ಕಂಥ ಪ್ರತೀತಿ ಬಂದಿರತಕ್ಕಂಥದ್ದು ಮೂಲ. ಹಾಗಾಗಿ ಏನು 2000 ಅಲ್ಲ, ನಮ್ಮ ಕನ್ನಡ ಇತಿಹಾಸಕ್ಕೆ ಏನು ಇವತ್ತು ರಾಮಾಯಣ ಮಹಾಭಾರತಗಳಲ್ಲೂ ಸಹ ಕನ್ನಡ ಲಿಪಿ ಇತ್ತು ಅಂತಕ್ಕಂಥ ಉದಾಹರಣೆಗಳು ನಮಗೆ ಇದೆ ಬಂಧುಗಳೇ. ಹಾಗಾಗಿ ಅಲ್ಲಿನಿಂದಲೂ ಕನ್ನಡ ಬೆಳಕಂಡು ಬಂದಿದೆ. ಕನ್ನಡ ವಿಶೇಷವಾದ ಭಾಷೆ. ಕನ್ನಡದಲ್ಲಿ 49ರಿಂದ 50 ಅಕ್ಷರಗಳಿದೆ. ಇವತ್ತು ಆಂಗ್ಲ ಭಾಷೆಯಲ್ಲಿ ಬರೀ 25 ಅಕ್ಷರಗಳಿದೆ. ಹಾಗಾಗಿ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಕನ್ನಡದಲ್ಲಿ ಮಾತನಾಡೋದ್ರಿಂದ ಹೃದಯದಿಂದ ಬರ್ತದೆ, ತಾಯಿ ನಾಭಿಯಿಂದ ಬರ್ತದೆ.
ತಮಿಳ್ನಾಡಿಗೆ ಹೋದರೆ ಕನ್ನಡ ಇದಿರಲ್ಲ, ಕೇರಳಕ್ಕೆ ಹೋದ್ರು ಕನ್ನಡ ಲೆಟರ್ ಇರಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ ಇಂಗ್ಲೀಷಲ್ಲಿರುತ್ತೆ, ಹಿಂದಿಲಿರುತ್ತೆ, ಪ್ರತಿಯೊಂದು ನೋಡಿದ್ದೀನಿ. ಯಾವ ಸ್ಟೇಟಿಗೆ ಹೋದರೂ ನಮ್ಮ ಕನ್ನಡ ಲೆಟ್ರೇಟ್ ಯಾರೂ ಬರ್ದಿರಲ್ಲ. ಅದೇ ನಮ್ಮ ಕರ್ನಾಟಕದಲ್ಲಿ ಇಂಗ್ಲೀಷು, ಹಿಂದಿ ಪ್ರತಿಯೊಂದು ಬರೆದಿರ್ತಾರೆ. ಅದು ನಾವು ಅದನ್ನು ಸ್ವಲ್ಪ ಇದು ಮಾಡಬೇಕು. ನಮ್ಮ ಕನ್ನಡ ಇದರಲ್ಲಿ ಕರ್ನಾಟಕದಲ್ಲಿ ಕನ್ನಡ ನೇಮ್ ಬೋರ್ಡೇ ಇರಬೇಕು, ಕನ್ನಡನೇ ಮಾತಾಡಬೇಕು, ಕನ್ನಡನೇ ಜಾಸ್ತಿ ಯೂಸ್ ಮಾಡಬೇಕು. ಈಗ ಏನಾಯ್ತು, ಸ್ಕೂಲಿಗೆ ಮಕ್ಕಳನ್ನ ಹೊರಗೆ ಕಳಿಸ್ತೀರ, ಆದರೆ ಪ್ರತಿಯೊಂದು ಮಕ್ಕಳು ಈಗ ಬರೀ ಜಾಸ್ತಿ ಇಂಗ್ಲೀಷ್ ಯೂಸ್ ಮಾಡ್ತಾರೆ, ಕನ್ನಡನೇ ಮರ್ತ್ಬಿಟ್ಟವ್ರೆ. ಮನೇಲೂ ಅಷ್ಟೇ, ಅವ್ರ ಅಪ್ಪ ಅಮ್ಮಂದಿರು ಕನ್ನಡ ಮಾತಾಡ್ರಿ, ಕನ್ನಡ ಇದು ಮಾಡ್ರಿ ಅಂತ ಹೇಳ್ಕೊಡಲ್ಲ. ಬರೀ ಎಲ್ಲ ಈಗ ಆಲ್ಮೋಸ್ಟ್ ಜಾಸ್ತಿ ಈಗ ಕನ್ನಡ ಸ್ಕೂಲಿಗೆ ಕಳ್ಸಲ್ಲ. 100ರಲ್ಲಿ 90% ಹಂಗೆ ಆಯ್ತೆ, ಕನ್ನಡ ಎಜುಕೇಷನ್ನೇ ಮಾಡ್ಸಲ್ಲ, ಬರೀ ಇಂಗ್ಲೀಷು ಇಂಗ್ಲೀಷು ಇಂಗ್ಲೀಷು. ಮುಂದೆ ಮುಂದೆ ಕನ್ನಡನೇ ಮರ್ತೋಗ್ತಾರೆ, ಬರೀ ಇಂಗ್ಲೀಷೇ ಜಾಸ್ತಿ ಯೂಸ್ ಮಾಡೋದು. ಸ್ವಲ್ಪ ಆದಷ್ಟು ಅವ್ರ ಮನೆಗಳಲ್ಲಿ ತಂದೆ ತಾಯಿಗಳು ಸ್ವಲ್ಪ ಕನ್ನಡ ಜಾಸ್ತಿ, ಕನ್ನಡ ಸ್ಕೂಲಿಗೆ ಕಳ್ಸೋದು, ಇಂಗ್ಲೀಷ್ ಸ್ವಲ್ಪ ಅವಾಯ್ಡ್ ಮಾಡ್ರಿ, ಕನ್ನಡ ಉಳಿಸ್ರಿ, ಕನ್ನಡ ಬೆಳೆಸ್ರಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸನ್ಮಾನ ಸಮಾರಂಭವನ್ನು ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ನನ್ನೆಲ್ಲ ಆತ್ಮೀಯ ಆಯೋಜಕರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಅಧ್ಯಕ್ಷರಿಗೂ ಮತ್ತು ಕಾರ್ಯಕ್ರಮದಲ್ಲಿರುವಂಥ ಗಣ್ಯರಿಗೂ ಮತ್ತು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣವಾದಂಥ ನನ್ನೆಲ್ಲ ಭಾಗಿಯಾದಂಥ ಎಲ್ಲ ಕಾರ್ಯಕರ್ತರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಾಧ್ಯಮದವರು ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ತುಂಬ ಒಂದು ಖುಷಿ ವಿಚಾರ ಮತ್ತು ಒಂದು ಒಳ್ಳೆ ಸಂದೇಶ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ರವಾನೆಯಾಗಿದೆ. ಇವತ್ತು ಮಾಧ್ಯಮಗಳು ಹೆಂಗಾಗಿದ್ದಾವೆ ಅಂದರೆ ಜನಗಳನ್ನ ಈ ಕೈಗೊಂಬೆ ಮಾಡ್ಕೊಂಡ್ಬಂದಿದ್ದೀವಿ.
ಇವು ಇಲ್ಲಿ ಮಾಧ್ಯಮಕ್ಕೆ ಈ ಜನರು ಸಾಮಾನ್ಯರಿಗೆ ರಾಷ್ಟ್ರೀಯತೆ ಮತ್ತು ಧಾರ್ಮಿಕತೆ ವ್ಯತ್ಯಾಸ ಗೊತ್ತಿಲ್ಲ ಅನ್ನೋದಕ್ಕೆ ಕೆಲವು ಮಾಧ್ಯಮಗಳು ಬಿಂಬಿಸ್ತಾ ಇದ್ದಾವೆ. ದಯಮಾಡಿ ಮಾಧ್ಯಮಗಳು ವಾಸ್ತವವಾಗಿ ಸಮಾಜದ ನೈಜತೆಯನ್ನ ಜನಗಳ ಮುಂದೆ ಬಿಚ್ಚಿಡುವಂತ ಕೆಲಸ ಆಗಬೇಕು. ಯಾವುದೋ ಒಂದು ಧರ್ಮದ ಆಧಾರದ ಮೇಲೆ ಮತ್ತು ರಾಷ್ಟ್ರೀಯತೆ ಮತ್ತು ಧಾರ್ಮಿಕತೆ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ ಜನಕ್ಕೆ.
ಇದರಲ್ಲೇ ಆಡಿಯೋ ಇದು.
ಮತ್ತು ಇವತ್ತು ಎಷ್ಟು ಮಟ್ಟಿಗೆ ನಮ್ಮ ಭಾಷೆನ ಕಡೆಗಣಿಸ್ತಾ ಐತೆ ಅಂದ್ರೆ, ಇವತ್ತು ಸುಮ್ಮನೆ ಪುಂಖಾಪುಂಖವಾಗಿ ಸುಳ್ಳು ಸುದ್ದಿ ಹಬ್ಸೋಂಥದ್ದು.
ಈಗ ಹಾಕ್ತೀರಾ ಮ್ಯೂಸಿಕ್? ಇದ್ರಲ್ಲಿ ಹಾಕ್ತೀರಲ್ಲ, ಅದರಲ್ಲಿಲ್ಲ.
ನಮಗೆ ಯಾವುದೇ ನಮ್ಮ ದೇಶದಲ್ಲಿ ಯಾವುದೇ ನಿರ್ದಿಷ್ಟವಾದ ಭಾಷೆ, ನಮಗೆ ರಾಷ್ಟ್ರ ಭಾಷೆ ಅಂತ ಯಾವುದೂ ಇಲ್ಲ.
ಇದು ಬೇರೆ ಇದೆ.
ನಮ್ಮದು ಎಲ್ಲ ಭಾಷೆಗೂ ಕೂಡ ಸರಿಸಮಾನವಾದಂಥ ಸ್ಥಾನಮಾನ ಇರೋದ್ರಿಂದ ನಮ್ಮದಲ್ಲಿ ರಾಷ್ಟ್ರ ಭಾಷೆ ಅಂತ ಯಾವುದೂ ಇಲ್ಲ.
ನಮ್ದ್ರಲ್ಲಿ ಇಲ್ವಲ್ಲ. ಹೊಸ್ದಾಗಿ.
ರಾಷ್ಟ್ರ ಭಾಷೆ ಹಿಂದಿ ಅಂತೇಳಿ ಸುಮಾರು ಸುಳ್ಳನ್ನ ಹೇಳಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಸೌಂಡ್ ಇದೆಯಲ್ಲ ಜೋರು.
ಮತ್ತೆ ನಮ್ಮಲ್ಲಿ ಏನು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಏನು ತ್ರಿಭಾಷಾ ಪದ್ಧತಿ ಇದೆಯಲ್ಲ, ತ್ರಿಭಾಷಾ ಪದ್ಧತಿನ ನಮ್ಮಲ್ಲಿ ಕಮ್ಮಿ ಮಾಡಿ ದ್ವಿಭಾಷಾ ಪದ್ಧತಿಯನ್ನ ತರಬೇಕಾಗತ್ತೆ. ಅಂದ್ರೆ ನಾವು ಇನ್ನೊಂದು ಭಾಷೆ ವಿರೋಧಿ ಅಲ್ಲ, ನಾವು ಕನ್ನಡಿಗರಾಗ್ತಿದ್ದಂಗೆ ನಾವು ಇಂಗ್ಲೀಷ್ ಕಲಿಬಾರ್ದು ಅಥವಾ ಹಿಂದಿನ ಕಲಿಬಾರ್ದು, ಇನ್ನೊಂದು ಭಾಷೆನ ನಾವು ವಿರೋಧಿಸ್ಬೇಕು ಅನ್ನೋ ಮನಸ್ಥಿತಿ ಅಲ್ಲ. ಭಾಷೆನ ಆಯ್ಕೆ ಮಾಡ್ಕೊಳ್ಳೋಂಥದ್ದು ವಾಕ್ ಸ್ವಾತಂತ್ರ್ಯ, ಅವರವರ ಇಷ್ಟದ್ದು ಬಿಟ್ಟು ವಿಚಾರ. ಆದ್ರೆ ನೀವು ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಯಾವುದೇ ಸರ್ಕಾರಗಳಾಗಿರ್ಬೋದು, ಬಲವಂತವಾಗಿ ಹಿಂದಿನ ಏರೋಂಥ ಕೆಲಸ ಆಗಬಾರ್ದು ಆ ಥರದಲ್ಲಿ. ಯಾಕೆಂದ್ರೆ ಇವತ್ತು ನಾವು ಮನೆಗೆ ಒಳ್ಳೆ ಮಗ ಆಗದೆ ಹೋದ್ರೆ, ನಾವು ತಂದೆ ತಾಯಿಗೆ ಒಳ್ಳೆ ಮಗ ಆಗದೆ ಹೋದ್ರೆ, ನಮ್ಮ ಕುಟುಂಬಕ್ಕೆ ನಾನು ಒಳ್ಳೆ ನ್ಯಾಯ ದೊರಕಿಸ್ಕೊಡೋದು ಹೋದ್ರೆ, ಸಮಾಜದಲ್ಲಿ ನಾಯಕತ್ವ ವಹಿಸ್ಕೊಳಕ್ಕೆ ನಾವು ಅಸಮರ್ಥರಾಗಿರ್ತೀವಿ. ಹಂಗಾಗಿ ನಮ್ಗೆ ಇವತ್ತು ನಕಲಿ ದೇಶ ಪ್ರೇಮಿಗಳು ಹುಟ್ಟುತ್ತಾ ಇದ್ದಾರೆ. ಇವತ್ತು ರಾಷ್ಟ್ರ ಪ್ರೇಮಿಗಳು ಇವ್ರಿಗೆ ರಾಷ್ಟ್ರದ ಬಗ್ಗೆ ಗೊತ್ತಿಲ್ಲ, ರಾಷ್ಟ್ರೀಯತೆ ಗೊತ್ತಿಲ್ಲ, ದೇಶದ್ರೋಹಿ ಮಾತುಗಳಾಡ್ತಾರೆ, ದೇಶದ್ರೋಹ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಇವ್ರಿಗೆ ಕನ್ನಡ ನಾಡು ನುಡಿ ಮೇಲೆ ವಿಶ್ವಾಸ ಇಲ್ಲ. ಹಂಗಾಗಿ ಈ ಥರದೊಂದು ನೈಜತೆನ, ರಾಷ್ಟ್ರಭಕ್ತಿ ಅಂದ್ರೇನು, ಆಮೇಲೆ ಕನ್ನಡಕ್ಕೆ ಇದರದ್ದೇ ಆದ ಇತಿಹಾಸ ಇದೆ. ಈ ಭಾಷೆಗೆ ಸಾವಿರಾರು ವರ್ಷದ ಇತಿಹಾಸ ಇದೆ. ನಮ್ಮ ನಾಡಿನಲ್ಲಿ ಬೇಕಾದ ಬಸವಣ್ಣರ ವಚನ ಸಾಹಿತ್ಯ ಇರ್ಬೋದು, ಆ ಕೂಡಲ ಸಂಗಮ ವಿಚಾರದಿಂದ ಅವ್ರ ಜೊತೆ ಇದ್ದಂಥ ದಾರ್ಶನಿಕರಾಗಿರ್ಬೋದು, ಮಹಾನ್ ಶಿವಶರಣರಾಗಿರ್ಬೋದು, ನಮ್ಮ ನಾಡಲ್ಲಿದ್ದಂಥ ಕೆಂಪೇಗೌಡರಾಗಿರ್ಲಿ, ಇವತ್ತು ಸಂಗೊಳ್ಳಿ ರಾಯಣ್ಣ ಆಗಿರ್ಲಿ, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಲಿ, ಕೃಷ್ಣರಾಜ ಒಡೆಯರ್ ಇವತ್ತು ಅಂತಂದು ಮಹಾನ್ ವ್ಯಕ್ತಿಗಳು ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಇವತ್ತು ನಮಗೆ ಕೆಲವೊಂದು ಮಾಧ್ಯಮಗಳು ಪರಭಾಷಿಗರನ್ನ ತಂದು ಇಲ್ಲಿ ಬಿಂಬಿಸಿ ವೀರ ಧೀರ ಅಂತೇಳಿ ತಿಳಿಸೋಂಥದ್ದು ಆ ಥರದೊಂದು ಕೆಲಸಗಳು. ಹಂಗಾಗಿ ನಮ್ಗೆ ಇತಿಹಾಸನ ನಾವು ಮೂಲ ಇತಿಹಾಸನ ಅರಿಬೇಕಾಯ್ತೆ. ನಮ್ಗೆ ಇತಿಹಾಸ ಗೊತ್ತಿಲ್ಲದವ್ರು ಇತಿಹಾಸ ಸೃಷ್ಟಿಸಕ್ಕೆ, ಹಂಗೆ ನಮ್ಮ ನಾಡಿನ ಇತಿಹಾಸನ ತಿಳ್ಕೊಳ್ಳೋಂಥ ಕೆಲಸಗಳು. ಭಾರತೀಯ ತನುಜಾತೆ ಅಂತೇಳಿ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳ್ತೀವಿ. ಅಂದ್ರೆ ಭಾರತೀಯ ತನುಜಾತೆ ಅಂದ್ರವರು ಭಾರತದ ಒಡಲಲ್ಲಿರೋರು ಅಂದ್ರೆ ಕನ್ನಡ ಮಾತೆ. ಕನ್ನಡ ಮಾತೆ ಭಾರತದ ಒಡಲಿದೆಯಲ್ಲ, ಭಾರತಾಂಬೆ ಒಡಲಿದೆಯಲ್ಲ, ಭಾರತಾಂಬೆ ಒಡಲು ಸಮೃದ್ಧಿಯಾಗಿ ತಣ್ಣಗೆ ಸಮೃದ್ಧಿಯಾಗಿರ್ಬೇಕು ಅಂದ್ರೆ ಅಲ್ಲಿ ನೋವಾಗ್ಬಾರ್ದು, ಗಲಭೆ ಆಗ್ಬಾರ್ದು. ನಮ್ಮ
ಲೇಟ್ ಆದಾಗ ಕ್ಲೋಸ್ ಮಾಡಬೇಕು. 11 ಗಂಟೆ 6 ಗಂಟೆ.